ಈಗ ರಾಯರೆಡ್ಡಿ ಅವರು ಮಾತಾಡಿದ್ರು.
ಶಾಂತಿ ಮಾಡೋ ಆಗುದಿಲ್ಲ ಅಂತ ಅವ್ರು ಹೇಳಿದ್ರು ಪಾಪ. ಅವ್ರು ನಾನು ಶಾಂತಿ ಮಾಡಬಾರ್ದತ್ತೆ ಅದೊಂದು ಟೀಮ್ ಕಟ್ಕೊಂಡು ಬಿಟ್ಟಾರೆ. ಅವ್ರು ಸಾಯೋವರೆಗೆ ನನ್ನ ನಾಯಕ ನನ್ನ ನಾಯಕ ಅನ್ಕೋತ ಈಗ ಪಾಪ ಅವ್ರಕ್ಕಿಂತ 20 ವರ್ಷ ಸಣ್ಣವ್ರ ಮುಂದೆ ಕೈ ಮುಕ್ಕೋತ ಅಡ್ಡಾಡತ್ತ.
ಓಕೆ, ಇಲ್ಲಿ ಈಗ ರಾಜಕೀಯದಲ್ಲಿ ಇವೆಲ್ಲ ಇರ್ತವೆ, ಏರಿಳಿತಗಳೆಲ್ಲ ಇರ್ತವೆ ಅಲ್ವಾ ಅಶೋಕ್? ಇರಲೇಬೇಕು, ಅವು ಇರಲೇಬೇಕು. ರಾಜಕೀಯದಲ್ಲಿ ಏರಿಳಿತಗಳೆಲ್ಲ ಇರ್ತವೆ. ಈಗ ವಿಜಯೇಂದ್ರನ ಅಧ್ಯಕ್ಷರು ಮಾಡ್ಕೊಂಡಿಲ್ವ ಇವರು? ಏನ್ ಅದನ್ನೇ ಹೇಳಿ.
ಅದೇ ಅವ್ರು ಹೇಳಿದ್ದು. ಏನ್ ಈಗ ಪಾಲಿಟಿಕ್ಸ್, ಈಗ ಗುಜರಾತಲ್ಲಿ ತೆಗೆದುಕೊಳ್ಳಿ, ಈಗ ರಾಜಸ್ಥಾನ್ ತೆಗೆದುಕೊಳ್ಳಿ, ಎಲ್ಲ ಫಸ್ಟ್ ಟೈಮಲ್ಲಿ ಸಾವ್ಬಿಟ್ಟಿದ್ದಾರೆ.
ಅದಕ್ಕೆ ನಾನು ಹೇಳದ್ದು ಈಗ
ಈಗ ನೀವು 7 ಟೈಮ್ ಗೆದ್ರು ನಿಮ್ಮನ್ನ ಹಿಂಗ್ಲೆ ಹೇಳೋದು ಹೇಳಕ್ ಏನು ಮಾಡೋಕ್ಕಾಗಲ್ಲ. ಈಗ ನಾನು 8 ಸತಿ ಗೆದ್ದಿದ್ದೀನಿ, ನೀವು 8 ಸತಿ ಗೆದ್ದಿದ್ದೀನಿ, ಏನು ಮಾಡೋಕ್ಕಾಗಲ್ಲ. ಯಾರು ಬೇಕಾದ್ರೂ ಹಿಂದೆ ಬಂದು ಕುತ್ಕೊಬಿಡ್ಬೋದು.
ಅಲ್ಲ,
That is politics.
ರಾಜಕೀಯದಲ್ಲಿ ಸೀನಿಯರ್ ಜೂನಿಯರ್ ಅಂತಿಲ್ಲ. ಅಧಿಕಾರ ಸಿಕ್ಕಿದವನು ಸೀನಿಯರ್, ಸಿಕ್ಕದವನು ಜೂನಿಯರ್.
ಕರೆಕ್ಟಾಗಿ ಹೇಳಿದ್ರಿ.
ನಾನು ಕೇಳಿದ್ನಲ್ಲ ಅಧ್ಯಕ್ಷರೇ.
ಅಧಿಕಾರ ಸಿಕ್ಕದವರು ಸೀನಿಯರ್, ಅಧಿಕಾರ ಸಿಕ್ಕದೇ ಇರೋರು ಜೂನಿಯರ್. ಓಕೆ.
ಅವ್ರು ಯಾವಾಗ ಸೀನಿಯರ್ ಆಗ್ತಾರೆ? ಸ್ವಾಮೀಜಿ ಯಾರೋ ಹೇಳ್ಬಿಟ್ಟಿದಾರಲ್ಲ ಮುಖ್ಯಮಂತ್ರಿ ಆಗ್ತಾರೆ ಅಂತ.